ಸೊ ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ನೋಡ್ತಾ ಇದ್ದೀರಾ ನೀವು ಟೊಮೊಟೊ ಪ್ಲ್ಯಾಂಟೇಷನ್ನು. ಸೊ ಎಲ್ಲ ಕಂಪ್ಲೀಟ್ ಆಗಿದೆ, ಮುಗಿದಿದೆ ಕಂಪ್ಲೀಟು. ಸೊ ಬನ್ನಿ ನೋಡೋಣ ಯಾವ ಥರ ಇದೆ ಏನು ಅಂತ. ಸೊ ಯಾಕಪ್ಪ ಮಾಡ್ತಾಯಿದ್ದೀನಿ ಅಂತಂದರೆ, ಸೊ ಇದ್ರ ಬಗ್ಗೆ ಒಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಇನ್ಫಾರ್ಮೇಷನ್ ಹೇಳಬೇಕಾಗಿತ್ತು, ಮತ್ತು ಗಿಡ ಯಾವ ಥರ ಎಲ್ಲ ತಡೆಯುತ್ತೆ ಮಳೆಗೆ ಅಂತ ನಿಮಗೆ ತೋರಿಸ್ಬೇಕಾಗಿತ್ತು. ಅದಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ ಸ್ನೇಹಿತರೆ. ಲಾಸ್ಟ್ ವಿಡಿಯೋ ಫೈನಲ್ ಈ ಪ್ಲಾಂಟೇಷನ್ದು. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಬರೋಲ್ಲ. ಬಂದರೆ ಏನಿದ್ರು ನಿಮ್ಮದು ಅನಾಲಿಸಿಸ್ ರೇಟ್ಸ್ದು, ಕ್ಯಾಲ್ಕುಲೇಷನ್ದು, ಖರ್ಚು ವೆಚ್ಚ ಇದು ಬಂದರೆ ಬರ್ ಒಂದು ಅದು ಒಂದು ವೀಡಿಯೋ ಬರ್ಬೋದು. ಸೊ ಅದಾದಮೇಲೆ ಪ್ಲಾಂಟೇಷನ್ ಯಾವುದೇ ಥರ ವೀಡಿಯೋ ಬರೋದಿಲ್ಲ. ಇದು ಲಾಸ್ಟ್ ಸ್ನೇಹಿತರೆ, ಟೊಮೊಟೊ ಬಾಹುದು ಇದು ಲಾಸ್ಟು. ಸೊ ಬನ್ನಿ ಫುಲ್ ತೋಟ ತೋಟ ಯಾವ ಥರ ಇದೆ ಅಂತ ನೋಡೋಣ ಸ್ನೇಹಿತರೆ. ಸೊ ನೀವೆಲ್ಲ ನೋಡ್ತಾ ಇರ್ಬೋದು ಸ್ನೇಹಿತರೆ, ಕಂಪ್ಲೀಟ್ ಎಲ್ಲ ಮುಗಿದಿದೆ. ನಮ್ಮ ಗಿಡನೆಲ್ಲ ಒಂದು ರೇಂಜಿಗೆ ಕಪ್ಪ ಹೋಗಿದೆ. ಸೊ ಕಾಯಿ ಮಾತ್ರ ಇದೆ. ಅದು ಏನಪ್ಪ ಕಾಯಿ ಅಂತಂದರೆ, ನಮಗೆ ಒಂದು ಸ್ವಲ್ಪ ಆವಾಗಲೇ ಮುಂಚೆ ಬಿಟ್ಟಿರೋದು ಕಾಯಿ ಇತ್ತಲ್ಲ, ಒಂದು ಸ್ವಲ್ಪ ಚಿಗುರು ಕೊಡ್ಕೊಂಡು ಬಿಡ್ತಾ ಇತ್ತು. ಸೊ ಅವೆಲ್ಲ ಇದ್ದಿದ್ದರಿಂದ ಅವನ್ನ ಕೀಳ್ತಾ ಇದ್ದೀವಿ ಅಷ್ಟೇ. ನಮ್ಮದು ಒಂದು ಐವತ್ತೈದು ಬಾಕ್ಸ್ ಆಗುತ್ತೆ, ಒಂದು ನಾಲ್ಕು ದಿವಸ ಗ್ಯಾಪ್ ಇಂಟ್ರೋಲಲ್ಲಿ ಒಂದು ಐವತ್ತೈದು ಬಾಕ್ಸ್ ಆಗುತ್ತೆ. ಸೊ ಕೀಳ್ತಾ ಇದ್ದೀವಿ, ನೀವು ನೋಡ್ಬೋದು ಇಲ್ಲಿ ಮಳೆ ಬಿದ್ದಿದ್ದರಿಂದ ರಿಂಗ್ ಔಟು ಯಾವ ಥರ ಇದೆ. ಸೊ ನಿಮ್ಗೆ ಇಲ್ಲಿ ಕಂಪ್ಲೀಟಾಗಿ ಗೊತ್ತಾಗುತ್ತೆ ಇದು ಮಳೆಗಾಲಕ್ಕೆ ಆಗಲ್ಲ. ಸೊ ಒಂದು ಜ್ಞಾಪಕ ಇಟ್ಕೊಳ್ಳಿ, ನಾನು ಅದಕ್ಕೋಸ್ಕರನೇ ವಿಡಿಯೋ ಮಾಡ್ತಾ ಇರೋದು. ಸೊ ನೀವು ಅಂದ್ಕೊಂಡಿರ್ಬೋದು ಮಳೆಗಾಲಕ್ಕೆ ಆಗುತ್ತೆ ಅಂತ, ದಯವಿಟ್ಟು ಆಗಲ್ಲ. ನೋಡ್ತಾ ಇರ್ಬೋದು ನೀವು, ನಿಮಗೆ ಗಿಡ ದಟ್ಟವಾಗಿ ಬೆಳೆದು ಎಲೆಗಳು ಪ್ರೊಟೆಕ್ಷನ್ ಇದ್ದರೆ ಕಾಯಿ ಚೆನ್ನಾಗಿರುತ್ತೆ. ಎಲೆ ಪ್ರೊಟೆಕ್ಷನ್ ಇಲ್ಲ ಅಂತಂದರೆ ನಾನು ತೋರಿಸಿದ್ನಲ್ಲ ಅದೇ ಥರ ಆಗುತ್ತೆ, ರಿಂಗ್ ಔಟ್ ಆಗುತ್ತೆ, ಮತ್ತು ಕಾಯಿ ಮೇಲೆ ಮಚ್ಚೆ ಬರುತ್ತೆ. ನೋಡಿ, ಕಾಯಿ ಮೇಲೆ ಬಚ್ಚೆ ಬರುತ್ತೆ, ಕಾಯಿ ಒಡೆಯುತ್ತೆ. ಸೊ ಈ ಥರ ಎಲ್ಲ ಆಗುತ್ತೆ ಸ್ನೇಹಿತರೆ. ಸೊ ಅದರಿಂದ ನಾನು ಈ ಒಂದು ವಿಡಿಯೋ ಮಾಡ್ತಾ ಇರೋವಂಥದ್ದು. ಸೊ ಬೇಜಾನೆಲ್ಲ ಹಾಕಿರ್ತೀರ, ಮಳೆಗಾಲಕ್ಕೆ ಆಗುತ್ತೆ ಬಿಡು, ಯಾಕೆ ಟೆನ್ಷನ್ ತೊಗೋಬೇಕು, ಚೆನ್ನಾಗಿ ಇಳುವರಿ ಬರುತ್ತೆ ಅಂತ ಅಂದ್ಕೊಂಡು ಹಾಕಿರ್ತೀರ. ಹೌದು, ಇಳುವರಿ ಏನೋ ಬರುತ್ತೆ, ಅದ್ರ ಜೊತೆಗೆ ರೋಗ ಬರುತ್ತೆ. ಮಳೆಗಾಲ ಮಳೆ ಬಿದ್ದರೆ ರೋಗ ಸ್ಟಾರ್ಟ್ ಆಗುತ್ತೆ. ಸೊ ನೀವು ನೋಡ್ತಾ ಇರ್ಬೋದು, ನಾನು ಔಷಧಿ ಹೊಡೆಯೋದು ಬಿಟ್ಟಿದ್ದೀನಿ. ಒಂದು ವಾರ ಆಯಿತು ಔಷಧಿ ಹೊಡೆದಿದ್ದಕ್ಕೆ, ಒಂದು ವಾರ ಅಲ್ಲ ಹತ್ತು ದಿವಸ ಆಯಿತು ಔಷಧಿ ಹೊಡೆದು. ಹಾಂ, ಹತ್ತು ಹತ್ತು ಹನ್ನೆರಡು ದಿವಸ ಆಗೋಯ್ತು ಸ್ನೇಹಿತರೆ ಔಷಧಿ ಹೊಡೆದು. ಔಷಧಿ ಹೊಡೆದಿಲ್ಲ ಇದಕ್ಕೆ. ಸೊ ಯಾಕಪ್ಪ ಹೊಡೆದಿಲ್ಲ ಅಂದರೆ, ನಮ್ಗೆ ಔಷಧಿ ಹೊಡೆದ್ರು ನಮ್ಗೆ ಇಲ್ಲಿ ಅದೇ ಏನೇ ಡಿಫ್ರೆನ್ಸ್ ನಮ್ಗೆ ಕಾಣಬರ್ತಲ್ಲ. ಯಾಕಂತಂದರೆ ಇವತ್ತು ನಾನು ಔಷಧಿ ಹೊಡಿತೀನಿ, ನೆಕ್ಸ್ಟ್ ಡೇ ಮಳೆ ಬರುತ್ತೆ. ಸೊ ಮಳೆ ಬಂದಾಗ ಏನಾಗುತ್ತೆ ನಮಗೆ, ಮತ್ತೆ ಯಥಾಸ್ಥಿತಿ ಅದೇ ರೋಗ, ಅದೇ ಮತ್ತೆ ಫಾರ್ಮೇಷನ್ ಆಗ್ತಾ ಇರುತ್ತೆ. ಅಂದರೆ ನಮಗೆ ಗಿಡ ಯಾವುದೇ ಕಾರಣಕ್ಕೂ ಚಿಗುರಲಿಲ್ಲ. ಚಿಗುರಲಿಲ್ಲ ಅನ್ನೋದಕ್ಕಿಂತ ಗಿಡ ನಮ್ಗೆ ಕ್ವಾಲಿಟಿ ಬರ್ತಾಯಿಲ್ಲ. ಚಿಗುರೋ ಅಂಥ ಕಾಯಿ ಬಿಡ್ತಾ ಇದೆಯಲ್ಲ, ಆ ಕಾಯಿ ನಮಗೆ ಕ್ವಾಲಿಟಿ ಇಲ್ಲ ಒಂದು. ಮತ್ತು ಬಿಟ್ಟಿರುವಂಥ ಕಾಯಿ ನೋಡಿ, ಇಲ್ಲಿ ಇಲ್ಲಿ ಬಿಟ್ಟಿದೆ ಕಾಯಿ, ಅದು ಆಲ್ರೆಡಿ ನೋಡಿ ರಿಂಗ್ ಔಟ್ ಫಾರ್ಮೇಷನ್ ಆಗಿದೆ ಮಳೆಗೆ. ನೋಡ್ತಾ ಇರ್ಬೋದು ನೀವು ಇಲ್ಲಿ.
ಸೊ ಅದರಿಂದ ಈ ಥರ ಎಲ್ಲ ಆಗುತ್ತೆ ಅಂತೇಳಿ ನಾವು ಔಷಧಿ ಹೊಡೆಯೋದು ಬಿಟ್ಟಿದ್ದೀವಿ. ಮತ್ತು ಮೇಯ್ನು ಇನ್ನೇನು ಕೀಳೋದು ಮುಗಿಯುತ್ತೆ ಅಂದರೆ ಇದು ಸ್ವಲ್ಪ ಇದೆ, ನೋಡೋಣ. ಕಿತ್ಕೊಳ್ಳೋಣ, ಇನ್ನೊಂದು ಎರಡು ಸತಿ ಕಿಟ್ಟರೆ ಮುಗಿಯುತ್ತೆ ಸ್ನೇಹಿತರೆ. ಆ ಕಡೆ ಎಲ್ಲ ಮುಗ್ದೋಗಿದೆ ಆಲ್ಮೋಸ್ಟ್ ಅಲ್ಲೂ. ಈ ಕಡೆ ಲಾಸ್ಟ್ ಲೈನ್ ಸ್ವಲ್ಪ ಸ್ವಲ್ಪ ಇದ್ದಾವೆ, ಯಾಕಂತಂದರೆ ಗಿಡ ಎಲ್ಲಿ ಹೈಟಾಗಿ ಬೆಳೆದಿತ್ತಲ್ಲ ಅಲ್ಲಿ ಸ್ವಲ್ಪ ಇದ್ದಾವೆ. ಸೊ ಅವನ್ನೆಲ್ಲ ಇನ್ನೊಂದು ಎರಡು ಮೂರು ಟ್ರಿಪ್ಪಲ್ಲಿ ಕಿತ್ತಾಕಿ ನಮಗೇನಂದರೆ ಮೇಯ್ನು ಬುಡನ ತಪ್ಪಿಸಿದ್ರೆ, ಬೇರು ಬೇರನ್ನು ತಪ್ಪಿಸಿದ್ರೆ ಅದು ಇರೋವೆಲ್ಲ ಹಣ್ಣು ಹಾಕ್ಕೊತವೆ. ಅದನ್ನೊಂದು ಸತಿ ಕಿತ್ತು ಹಾಕ್ಬಿಟ್ರೆ ಮಾರ್ಕೆಟ್ಗೆ ಮುಗೀತು ಇದರಲ್ಲಿ, ಮತ್ತಿನ್ನೇನು ಇಲ್ಲ. ಮತ್ತು ಮೇಯ್ನ್ ನಿಮ್ಗೆ ನೋಡೋದು, ನಾನು ಔಷಧಿ ಹೊಡಿತಾ ಇದ್ದೇನೆ, ಕಂಟಿನ್ಯೂಸಾಗಿ ಹೊಡಿತಾನೆ ಇದ್ದೀನಿ, ನಿಮಗೆ ಅಪ್ಡೇಟ್ ಮಾಡ್ತಾನೆ ಇದ್ದೆ ಮೊನ್ನೆವರೆಗೂ, ಏನು ಯಾವ್ಯಾವ ಔಷಧಿ ಹೊಡಿದ್ದೀನಿ ಏನು ಅಂತ. ಸೊ ಇವಾಗ ಒಂದು ವಾರದಿಂದ ನಾನೇನು ಯಾವುದೇ ವೀಡಿಯೋ ಹಾಕಲಿಲ್ಲ, ಏನೂ ಮಾಡಲಿಲ್ಲ. ಯಾಕಂತಂದರೆ ನಾನೇನು ಮಾಡಲೇ ಇಲ್ಲ ಬಿಡಿ, ಗೊಬ್ಬರನೂ ಬಿಡಲಿಲ್ಲ, ಔಷಧಿನೂ ಹೊಡಿಲಿಲ್ಲ. ಸೊ ಅದರಿಂದ ನಾನೇನು ವೀಡಿಯೋ ಮಾಡಲಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಗಿಡ ಅಂತೂ ಕಂಪ್ಲೀಟ್ ಬ್ಲಾಕ್ ಆಗೋಗಿದೆ. ಬ್ಲಾಕ್ ಆಗಿದ್ದರಿಂದ ನಮಗೆ ಮೇಯ್ನು ಜಾಂಡೀಸ್ ಜಾಸ್ತಿ ಆಗಿದೆ ಮಳೆ ಬಿದ್ದಾಗಿಂದ. ಸೊ ನಾನು ಮಾರ್ಕೆಟ್ಗೆ ಹೋದ ಮಾರ್ಕೆಟಲ್ಲಿ ನೋಡ್ದಂಗೆ ನಮ್ಮ ನಾನು ಇರಲಿಲ್ಲ, ನಮ್ಮ ತಂದೆಯವ್ರು ಹೇಳಿದ್ರು ಜಾಂಡೀಸ್ ಜಾಸ್ತಿ ಆಗಿದೆ. So almost all eighty percent ಜಾಂಡೀಸೇ ಸಿಗ್ತಾಯಿದೆ, ಯಾವ ಚೆನ್ನಾಗಿರೋ ಅಲ್ಲೊಂದು ಅಲ್ಲೊಂದು ಇದಾವೆ ಅಷ್ಟೇ, ಬರೀ ಎಲ್ಲ ಜಾಂಡೀಸೇ ಇದ್ದಾವೆ ಅಂತ ನಮ್ಮ ತಂದೆಯವ್ರು ಹೇಳಿದರು. ಸೊ ಮೊನ್ನೆ ಸಹ ಟೂ ಡೇಸ್ ಬ್ಯಾಕ್ ಕಿತ್ತಿದ್ವಿ. ಸೊ ಅದೇ ಟೂ ಡೇಸ್ ಬ್ಯಾಕ್ ಕಿತ್ತಿದ್ದಂಥ ಹಣ್ಣು ಜಾಂಡೀಸ್ ಹಣ್ಣೆ ಮುನ್ನೂರು ರೂಪಾಯಿ ಹೋಗಿದೆ ನಮ್ಮದು. ಸೊ ಆ ಥರ ಇತ್ತು ಸ್ನೇಹಿತರೆ. ಮತ್ತೆ ಎಲ್ಲ ರಿಂಗ್ ಔಟು ಇವೆಲ್ಲ ಇದು ಅವೆಲ್ಲ ಎಂಬತ್ತು ನೂರು ಈ ಥರ ಹೋಗಿದ್ದಾವೆ. ಅದರಿಂದ ಸ್ನೇಹಿತರೆ ಮೇಯ್ನು ನಾವು ನಿಮ್ಗೆ ಹೇಳುವಂಥದ್ದು ಏನಂತಂದರೆ ಮಳೆಗಾಲಕ್ಕಾಗಲ್ಲ ಇದು. ಸೊ ಇದಂತೂ ಜ್ಞಾಪಕ ಇಟ್ಕೊಳ್ಳಿ, ಮಳೆಗಾಲದ ವೆರೈಟಿ ಎಲ್ಲ ಮಳೆಗಾಲಕ್ಕಾಗಲ್ಲ. ಅಕಸ್ಮಾತ್ ಹೂಳಿ ಇವಾಗ ಮೇನಲ್ಲೋ ಜೂ ಏಪ್ರಿಲ್ ಇವಾಗ ಮಾರ್ಚಲ್ಲೋ ಏಪ್ರಿಲಲ್ಲೋ ಉಳ್ತೀರ, ಇಲ್ಲ ಅಕಸ್ಮಾತ್ ಮೇನಲ್ಲೇ ಉಳ್ಬಿಡ್ತೀರ. ಸೊ ಅದಾದಮೇಲೆ ಒಂದು ತಿಂಗಳಾದ್ಮೇಲೆ ಮಳೆ ಸ್ಟಾರ್ಟ್ ಆಗುತ್ತೆ ಅಂದ್ಕೊಳ್ಳಿ, ಆ ಮಳೆ ಸ್ಟಾರ್ಟ್ ಆದಮೇಲೆ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗುತ್ತೆ. ಸೊ ಅದರಿಂದ ಮುನ್ನೆಚ್ಚರಿಕೆಯಿಂದ ಇವಾಗ ನಾನು ಉಳಿದ್ರೆ ನೆಕ್ಸ್ಟ್ ಯಾವಾಗ ಮಳೆಗಳು ಬರ್ತವೆ ಅಂದರೆ ಯಾವಾಗ ಬರ್ತವೆ ಅಂತ ನಾವು ಹೇಳೋಕ್ಕಾಗಲ್ಲ, ಅದೆಲ್ಲ ಟೈಮು. ಬಟ್ ಆದ್ರೂ ಮಳೆಗಾಲ ಅಂತಂದಾಗ ನಮ್ಮ ಮುನ್ನೆಚ್ಚರಿಕೆ ನಮಗಿರ್ಬೇಕು, ಯಾವಾಗಾದರೂ ಬರ್ಬೋದು ಅಂತ ತಿಳ್ಕೊಂಡು ಸೊ ನಾವು ಬೆಳೆ ಮಾಡಬೇಕಾಗುತ್ತೆ. ಸೊ ಇದೆಲ್ಲ ನೋಡಿ ನೀವು ಎಷ್ಟು ಅಧ್ವಾನವಾಗಿದೆ ಕಾಯಿಗಳಂತ. ಸೊ ಅದೇನು ಮಾಡೋಕ್ಕಲ್ಲ, ಯಾಕಂದ್ರೆ ನಮಗೆ ಎಲೆಗಳಿಲ್ಲ. ಸೊ ಎಲೆ ಇಲ್ಲ ಅಂದರೆ ಡೈರೆಕ್ಟ್ ಮಳೆ ಬಿದ್ದಿದ್ದು ಏನಾಗುತ್ತೆ, ಡೈರೆಕ್ಟ್ ಬಂದು ಕಾಯಿ ಮೇಲೆ ಬಿದ್ದಾಗ ಸೊ ಅದು ಡ್ಯಾಮೇಜ್ ಆಗುತ್ತೆ. ಸೊ ಅದೆಲ್ಲ ಕಾಮನ್, ಅದು ಅದೇನೂ ಮಾಡೋಕ್ಕಾಗಲ್ಲ, ನಮ್ಮ ಕೈಲಿ ಏನೂ ಇಲ್ಲ. ಅದು ನೋಡಿ ಎಲ್ಲ ಎಲ್ಲ ಬ್ಲ್ಯಾಕ್ ಆಗಿದೆ. ಯಾಕಂತಂದರೆ ಇವಾಗ ಕಂಟಿನ್ಯೂಸ್ ಒಂದು ವಾರದಿಂದ ನಮಗೆ ಒಳ್ಳೆ ಮಳೆ ಏನು ಹೊಡಿತಾನೆ ಇದೆ ಕಂಟಿನ್ಯೂಸ್ ಆಗಿ. ಸೊ ಈ ಒಂದು ರೀಸನ್ನಿಂದ ಆ ಥರ ಎಲ್ಲ ಆಗಿದೆ. ಸೊ ಆಗಲಿ ಸ್ನೇಹಿತರೆ, ಪರವಾಗಿಲ್ಲ. ನಮಗೆ ಇದರಲ್ಲಿ ನಾನು ಹೇಳ್ದಂಗೆ ಆಲ್ರೆಡಿ ನಾನು ಅದೊಂದು ಲಾಸ್ಟ್ ವೀಡಿಯೋ ಒಂದು ಮಾಡ್ತೀನಿ. ಆ ವಿಡಿಯೋದಲ್ಲಿ ನಿಮಗೆ ಎಷ್ಟು ಬಾಕ್ಸ್ ಆಯಿತು, ಎಷ್ಟು ಇಳುವರಿ ಬಂತು, ಸೊ ಒಂದು ಗಿಡಕ್ಕೆ ಎಷ್ಟು ಕೆ ಜಿ ಸಿಕ್ತು, ಎಲ್ಲ ಇನ್ಫಾರ್ಮೇಷನ್ ನಾನು ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಸೊ ಇನ್ನೇನು ವೀಡಿಯೋ ಮಾಡೋದೊಂದು ಬಾಕಿ ಇದೆ. ವೀಡಿಯೋ ಮಾಡ್ಕೊಂಡು ನಾನು ದಯವಿಟ್ಟು ನಿಮಗೆ ಈ ವೀಕಲ್ಲಿ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ನೋಡ್ಕೊಳ್ಳಿ, ನೋಡಿಕೊಂಡು ತಿಳ್ಕೊಳ್ಳಿ ಏನು ಹೆಂಗೆ ಅಂತ. ಸೊ ನಮಗೆ ಲಾಭ ಬರ್ತಾ ಇದೆಯಾ, ಖರ್ಚು ಎಷ್ಟು ಹಾಕಿದ್ದೀನಿ, ಲಾಭ ಎಷ್ಟು ತೆಗ್ದಿದ್ದೀನಿ, ಸೊ ಇಲ್ಲಿ ನೋಡಿಕೊಂಡ್ರೆ ನಮ್ಗೆ ಗೊತ್ತಾಗುತ್ತೆ ನಾವು ಮಾಡಿರುವಂಥ ಕೆಲಸ ಬಿಟ್ಟು ಹಾಕಿರುವಂಥ ದುಡ್ಡು ಪ್ಲಸ್ ತೆಗ್ದಿರುವಂಥ ದುಡ್ಡು ಅದರಿಂದ. ಸೊ ಇದನ್ನು ಮಾತ್ರ ನಾನೆಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಅಂದರೆ ಫುಲ್ಲು ನಾನು ಹಾಕಿರುವಂಥ ಬಂಡವಾಳ ಮತ್ತು ಮಾಡಿರುವಂಥ ಕ ನಾವು ಖರ್ಚಾಗಲಿ ಮತ್ತು ಬಂದಿರುವಂಥ ಅಮೌಂಟ್ ಆಗಲಿ ಎಲ್ಲ ರೆಡಿ ಇದೆ. ಸೊ ಅದನ್ನ ಮಾಡ್ಕೊಂಡು ಹಾಕ್ತೀನಿ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಸೊ ನೆಕ್ಸ್ಟ್ ಏನಪ್ಪ ಅಂತಂದರೆ ನಾನು ಹೇಳಿದ್ನಲ್ಲ ಆ ಕಡೆ ರೆಡಿ ಮಾಡಬೇಕಾಗಿತ್ತು. ಸೊ ನಿಮ್ಗೆ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ವೈಟಿಗೆ ಅದೇ ಜಮೀನು, ಆ ಕಡೆ ರೆಡಿ ಮಾಡಬೇಕಾಗಿತ್ತು. ಸೊ ಮಳೆಗಳು ಬಿದ್ದಾಗಿಂದ ನನಗೆ ಗೊಬ್ಬರ ಹೊಡ್ಸೋಕ್ಕಾಗ್ತಾಯಿಲ್ಲ, ಗೊಬ್ಬರ ಚೆಲ್ಸೋಕ್ಕಾಗ್ತಾಯಿಲ್ಲ. ಸೊ ಆ ಥರ ಆಗೋಗಿದೆ ಪರಿಸ್ಥಿತಿ. ಇಲ್ಲಾಂದರೆ ಇಷ್ಟೊತ್ತಿಗೆ ರೆಡಿ ಮಾಡಿಬಿಡುವೆ. ಏನೂ ಮಾಡೋಕ್ಕಾಗಲ್ಲ, ಪ್ರಕೃತಿ ನಿಯಮಗಳು ಅಂದರೆ ನಮ್ಮ ಕೈಲಿ ಏನೂ ಇಲ್ಲ ಮಾಡೋದಕ್ಕೆ. ಇನ್ನೊಂದು ವಾರ, ಒಂದೇ ಒಂದು ವಾರ ಮಳೆ ಇಲ್ಲದೇ ಇದ್ದಿದ್ರೆ ನಮಗೆ ಮೊನ್ನೆ ನಾನು ರೆಡಿ ಮಾಡಿಬಿಡ್ತಾಯಿದ್ದೆ. ಬಟ್ ಮಳೆ ಬಂದು ಸ್ಟಾರ್ಟ್ ಆಯ್ತು ನೋಡಿ. ಇದೆಲ್ಲ ಸಿಂಗಲ್ ನೇಗ್ಲು ಹಾಕ್ಸಿದ್ದೀನಿ, ಸಿಂಗಲ್ ನೇಗ್ಲು ಹಾಕ್ಸಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಸದ್ಯಕ್ಕೆ ಇನ್ನೂ ಏನೂ ಹಾಕಲ್ಲ. ಇನ್ನೊಂದು ಇನ್ನೊಂದು ಇಪ್ಪತ್ತು ದಿನ ಇಪ್ಪತ್ತು ದಿನ ಏನೂ ಮಾಡಲ್ಲ ಇದಕ್ಕೆ. ಆಲ್ರೆಡಿ ಹಾಕ್ಸಿ ಒಂದು ಹದಿನೈದು ದಿವಸ ಆಯಿತು. ಇನ್ನೂ ಒಂದು ಹದಿನೈದು ಇಪ್ಪತ್ತು ದಿವಸ ಏನೂ ಮಾಡಲ್ಲ ಸ್ನೇಹಿತರೆ, ಒಂದು ತಿಂಗಳು ಹಂಗೆ ಇರಲಿ. ಸೊ ಕಳೆ ಬಂದಾಗ ಒಂದು ಸತಿ ಉಳ್ಸ್ಕೊಳೋಣ, ಆಮೇಲೆ ಸರಿ ಹೋಗುತ್ತೆ, ಏನೂ ಆಗಲ್ಲ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಮೇಯ್ನ್ ನಮಗೆ ಇದರಲ್ಲಿ ಕಳೆ ಜಾಸ್ತಿ ಇದೆ, ಕಳೆ ಔಷಧಿ ಹೊಡಿಬೇಕು. ಆಳು ಸಿಕ್ಕರೆ ಆಳು ಕೈಯಲ್ಲಿ ಹೊಡೆಸ್ತೀವಿ, ಇಲ್ಲಾಂದರೆ ಕಳೆ ಔಷಧಿ ಹೊಡೆಯೋಣ ಅಂತ ಒಂದು ಮನಸ್ಸಿದೆ. ಸೊ ನೋಡೋಣ ಯಾವ ಥರ ಆಗುತ್ತೆ, ನೆಕ್ಸ್ಟ್ ಬೆಳೆ ಏನು ಅಂತ ನಿಮಗೆ ಇನ್ನೊಂದು ವಾರದಲ್ಲಿ ತಿಳಿಸ್ತೀನಿ ಸ್ನೇಹಿತರೆ. ಯಾಕಂತಂದರೆ ನಮಗಿದು ಕಟಿಂಗ್ ಆಗೋಬೇಕು, ಕಾಯಿ ಕಾಯಿ ಕಟಿಂಗ್ ಆಗೋಗಿ ನಾವು ಗಿಡ ಕಿತ್ತ ಮೇಲೆ ಅವಾಗ ನೋಡಿಕೊಂಡು ಪ್ರೈಸಸ್ ನೋಡಿಕೊಂಡು ಮಾರ್ಕೆಟಲ್ಲಿ ಹೆಂಗಿದೆ ಪರಿಸ್ಥಿತಿ ಹೆಂಗಿದೆ, ಸೊ ಯಾವ್ದು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ನೋಡಿಕೊಂಡು ಅವಾಗ ಪ್ಲ್ಯಾನ್ ಮಾಡ್ತೀವಿ. ಇನ್ನೊಂದು ವಾರ ಮುಗಿಯುತ್ತೆಲ್ಲ ಪ್ಲ್ಯಾನ್ ಮಾಡಿಬಿಡ್ತೀವಿ. ಸೊ ಅವಾಗ ನಿಮಗೆ ಡೇ ತಿಳಿಸ್ಕೊಡ್ತೀನಿ. ಮತ್ತು ಇನ್ನೊಂದು ಜಮೀನಿದೆ ಆ ಕಡೆ, ಅಲ್ಲಿ ಆಲ್ರೆಡಿ ಕ್ಲೋಸ್ ಪ್ಲಾಂಟೇಷನ್ ಕೋಸು ನಮ್ಗೆ ಗೊತ್ತಿರುತ್ತೆ, ನಮ್ಗೆ ಲಾಸ್ಟ್ ವೀಡಿಯೋ ಮಾಡಿದ್ನಲ್ಲ ಇಷ್ಟು ಎಷ್ಟು ದವಾಲ್ದು ಹೂಕೋಸು, ಅದು ಪ್ಲಾಂಟೇಷನ್ ಆಗಿದೆ ಆಲ್ರೆಡಿ ಟೆನ್ ಡೇಸ್ ಆಯಿತು. ಸೊ ಅದ್ರದ್ದೊಂದು ವೀಡಿಯೋ ಬರುತ್ತೆ, ಸೊ ನೋಡ್ತಾ ಇರಿ ಸ್ನೇಹಿತರೆ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಗೊತ್ತಿಲ್ಲದಿರೋ ಶೇರ್ ಮಾಡಿ. ನಾನು ಮಾಡಿದಂಥ ಇಂಟೆನ್ಷನ್ನೇ ಅದು. ಮೇಲೆ ಮಳೆಗಾಲಕ್ಕೆ ತಡೆಯುತ್ತೋ ಇಲ್ಲ ಅಂತ ಬೇಜಾನ್ ಜನ ಪ್ರ ಪ್ರಶ್ನೆ ಕೇಳ್ತಾಯಿದ್ರು, ಇವಾಗ ಮಾಡ್ಬೋದಾ ಬಾಹು, ಇವಾಗ ಮಾಡ್ಬೋದಾ ಮಳೆಗಾಲಕ್ಕೆ ಅಂತ ಕೇಳ್ತಾಯಿದ್ರು. ನೋಡಿ ಮಳೆಗಾಲಕ್ಕೆ ಮಾಡಿದರೆ ಯಾವ ಥರ ಆಗುತ್ತೆ ಅಂತ ನೋಡಿ. ಪಕ್ಕ ನಿಮಗೆ ಈ ಥರ ಆಗದೆ ಇದ್ರೂ ರೋಗ ಅಂತ ಬರುತ್ತೆ, ಗಿಡ ಡಲ್ ಆಗುತ್ತೆ. ಗಿಡ ಡಲ್ ಆಗೋದ್ರಿಂದ ನಮ್ಗೆ ಇಳುವರಿ ಕುಂಠಿತ ಆಗುತ್ತೆ, ಇಳುವರಿ ಕಡಿಮೆ ಆಗುತ್ತೆ. ಸೊ ಇದಂತೂ ಒಂದು ಜ್ಞಾಪಕ ಇಟ್ಕೊಳ್ಳಿ. ಇದಿಷ್ಟು ಸ್ನೇಹಿತರೆ, thank you, ಧನ್ಯವಾದ. ಸಿಗೋಣ ನನ್ನ ಮುಂದಿನ ವಿಡಿಯೋದಲ್ಲಿ.